ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ವೈಷ್ಣು ಮತ್ತು ಲಕ್ಷ್ಮಿ ಇಬ್ರು ಕೂಡ ಫೈಟ್ ಮಾಡ್ಕೋತಿದ್ದಾರೆ. ಓ ಮೈ ಗಾಡ್, ಎಲ್ಲರೂ ನೋಡಿ ಏನು ಅಂತಿದ್ದಾರೆ. ಓ ಮೈ ಗಾಡ್, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಂದು ಮತ್ತು ಗೊಂಬೆ ಇಬ್ಬರು ಕೂಡ ಆಗಮನ ಆಗೋದ್ರ ಜೊತೆಗೆ ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಅದ್ಧೂರಿಯಾಗಿ ನಡೀತಾ ಇದೆ ವೈಷ್ಣು ಹಾಗೆ ಲಕ್ಷ್ಮಿ ಮನೆಯಲ್ಲಿ. ಬಟ್ ಆ ಕಡೆ ಕೀರ್ತಿ ಅಂತೂ ಲಕ್ಷ್ಮಿ ಥರನೇ ರೆಡಿ ಆಗಬೇಕು, ಲಕ್ಷ್ಮಿ ಥರ ರೆಡಿ ಆಗಬೇಕು, ಸೀರೆ ಹಾಕೋಬೇಕು. ಸೀರೆ ಉಟ್ಕೊಳ್ಳೋದ್ರಿಂದ ವೈಷ್ಣವ್ಗೆ ಇಷ್ಟ ಆಗುತ್ತೆ, ಅವಳ ಜೊತೆ ಅವಳ ಥರ ಇದ್ದರೆ ನನ್ನ ವೈಷ್ಣವ್ ಒಪ್ಕೋಬೋದು ಅಂತ ಹುಚ್ಚಿ ಥರ ಆಡ್ತಿದ್ದಾಳೆ. ಹುಚ್ಚಿ ಹಿಡಿದು ಬಿಟ್ಟಿದೆ ಅಂತ ಅನ್ನಿಸ್ತದೆ. ಯಾಕೆ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಆಲ್ರೆಡಿ ಮದುವೆ ಆಗಿ ಮೂವ್ ಆನ್ ಆಗಿರೋ ವೈಷ್ಣವ್ ಹಿಂದೆ ಬೀಳೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ಗೊತ್ತಾಗಬೇಕು. ಯಾಕಂದರೆ ಪ್ರತಿ ಹೆಜ್ಜೆಯಲ್ಲೂ ಕೂಡ ವೈಷ್ಣವ್ ತಾನು ಕೀರ್ತಿಯಿಂದ ದೂರ ಆಗಿದ್ದೀನಿ ಅನ್ನೋ ವಿಷಯನ ಆಕೆಗೆ ಒತ್ತಿ ಒತ್ತಿ ಹೇಳ್ತಾ ಇದ್ರು ಕೂಡ ಇಲ್ಲಿ ಕೀರ್ತಿ ಮಾತ್ರ ತನ್ನ ಹುಚ್ಚಾಟನ ನಿಲ್ಲಿಸ್ತಿಲ್ಲ. ಅದಕ್ಕೆ ಕಾರಣ ಒಂದ್ ರೀತಿ ವೈಷ್ಣವ್ ಅಂತ ಕೂಡ ಹೇಳ್ಬೋದು. ಇಲ್ಲಿ ಕೀರ್ತಿಯಿಂದ ಮೂವ್ ಆನ್ ಆಗಿರೋ ವೈಷ್ಣವ್ ಲಕ್ಷ್ಮಿನ ಯಾಕೆ ಒಪ್ಕೋತಾ ಇಲ್ಲ ಮನ್ಸಾರೆ? ಕಾಳಜಿ, ಪ್ರೀತಿ, ಸ್ನೇಹ ಅಷ್ಟೇ ಇದೆ, ಆದ್ರೆ ಹೆಂಡತಿ ಯಾಕೆ ಇನ್ನೂ ಸ್ವೀಕರಿಸ್ತಿಲ್ಲ? ಆಕೆ ಅಷ್ಟೆಲ್ಲ ಇಷ್ಟಪಟ್ಟು ಕ್ಲೋಸ್ ಆಗಿ ತನ್ನ ಗಂಡ ಪ್ರೀತಿ ಮಾಡ್ತಿದ್ದಾರೆ ಅಂತ ಪ್ರತಿದಿನ ಅವಳ ಪ್ರೀತಿ ಜಾಸ್ತಿ ಆಗ್ತಿದೆ, ಹಚ್ಕೊಳ್ಳೋಕೆ ಶುರು ಮಾಡ್ತಿದ್ದಾಳೆ, ಟಿಪಿಕಲ್ ವೈಫ್ ಥರ ನಡ್ಕೋತಿದ್ದಾಳೆ. ಅಷ್ಟೆಲ್ಲ ಆದರೂ ಕೂಡ ಇಲ್ಲಿ ವೈಷ್ಣವ್ಗೆ ತನ್ನನ್ನು ತಾನು ಮನ್ಸಾರೆ ತೆರೆದುಕೊಳ್ಳೋದು ಕಷ್ಟ ಆಗ್ತದೆ. ಇದು ಕೂಡ ಒಂದು ರೀಸನ್ ಆಗಿದೆ ಈ ಕಡೆ ಕೀರ್ತಿಗೆ. Because ನಾನು ಇನ್ನೂ ಕೂಡ ವೈಷ್ಣವ್ ಮನಸ್ಸಲ್ಲಿ ಇದ್ದೀನಿ ಅಂತಾನೆ ಅವಳು ಅನ್ಕೋತಿದ್ದಾಳೆ. Because Vaishnav ನಡವಳಿಕೆ ಕೂಡ ಅದೇ ರೀತಿ ಇದೆ. ಇದು ಸ್ವಲ್ಪ ಬದಲಾದರೆ ಲಕ್ಷ್ಮಿ ಕೀರ್ತಿಗೂ ಕೂಡ ಅರ್ಥ ಆಗುತ್ತೆ ಅಂತ ಅನ್ನಿಸುತ್ತೆ. Because ಕಾರುಣ್ಯ ಆಂಟಿಗೆ ವೈಷ್ಣವ್ ಮೂವ್ ಆನ್ ಆಗೋ ರೀತಿ ನಾನು ಮಾಡ್ತೀನಿ ಅಂದಿದ್ದಾರೆ. ಅದು ಕೂಡ ಮತ್ತೆ ನಾಟಕ ಆದರೆ ಕೀರ್ತಿಗೆ ಅರ್ಥ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ವೈಷ್ಣವ್ ಯಾವಾಗ ಟಿಪಿಕಲ್ ಗಂಡನಾಗಿ ಇಲ್ಲಿ ವೈಷ್ಣವ್ ಲಕ್ಷ್ಮಿ ಜೊತೆ ಇರ್ತಾನೋ ಆಗಷ್ಟೇ ಕೀರ್ತಿ ಅರ್ಥ ಮಾಡ್ಕೋಬಹುದು. ಕತೆ ಅತ್ತ ಸಾಗ್ದಾಗಷ್ಟೇ ಕತೆಗೆ ಒಂದು ಟ್ವಿಸ್ಟ್ ಸಿಗತ್ತೆ ಅಂತ ಅನ್ಕೋಬಹುದು. ನಂತರ ಇದೆಲ್ಲದ್ರ ಜೊತೆಗೆ ಚಿನ್ನು ಕೂಡ ಬಂದಿದ್ದಾರೆ. ಚಿನ್ನು ಬಂದಿರೋದು ಈ ಕಡೆ ಲಕ್ಷ್ಮಿ ಮನೆಗಲ್ಲ, ಬದಲಾಗಿ ಕೀರ್ತಿ ಮನೆಗೆ. ಹುಡುಗನ ಕರ್ಕೊಂಡು ಹುಡುಗಿ ನೋಡೋ ಶಾಸ್ತ್ರಕ್ಕೆ ತನಗೆ ಗೊತ್ತಿರೋರ್ನ ಕರ್ಕೊಂಡು ಬಂದಿದ್ದಾರೆ. ಇದರಿಂದ ಕಾರುಣ್ಯ ಆಂಟಿಗೂ ಕೂಡ ಫುಲ್ ಖುಷಿ ಆಗುತ್ತೆ. ಕಾರುಣ್ಯ ಆಂಟಿ ಅಂತೂ ಕೀರ್ತಿನ ಹೊರಗಡೆ ಹೋಗೋದಕ್ಕೆ ಬಿಡದೆ ಲಾಕ್ ಹಾಕಿದ್ದಾರೆ. ಈ ಕಡೆ ಹೋಗೋ ಬರೋರ್ನೆಲ್ಲ ಕೀರ್ತಿ ಅಂತೂ ಬಾಗ್ಲು ತೆಗೀರಿ ಅಂತ ಹೇಳಿ ಓಪನ್ ಮಾಡಿ ಅಂತ ಹುಚ್ಚಿ ತರ ನಡ್ಕೋತಿದ್ದಾಳೆ. ನಂತರ ಈ ಕಡೆ ಹುಡುಗ ಬರ್ತಿದ್ದಾಗೆ ಕೀರ್ತಿನ ಕರ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ ಈ ಕಡೆ ಕಾರುಣ್ಯ ಆಂಟಿ. ಆದ್ರೆ ಇಲ್ಲ, ಕೀರ್ತಿಗೆ ಬಿಗ್ ಶಾಕ್ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ಅವಳಿಗೆ ಈ ಒಂದು ವಿಷಯ ಗೊತ್ತೇ ಇಲ್ಲ. ನಂತರ ಆ ಕಡೆ ಮನೇಲೂ ಕೂಡ ವೈಷ್ಣವ್ ಲಕ್ಷ್ಮಿಗೆ ಬಿಗ್ ಶಾಕ್ ಆಗ್ತದೆ. Because ಗೊಂಬೆ ಚೆನ್ನು ಚಂದು ಬಂದಿದ್ದಾಯ್ತು, ಚಿನ್ನು ಲಚ್ಚಿ ಅಕ್ಕ ಎಲ್ಲಿ ಅಂದಾಗ ಕಾರುಣ್ಯ ಆಂಟಿ ಮನೆಗೆ ಹುಡುಗನ್ನ ಕರ್ಕೊಂಡು ಹೋಗಿದ್ದಾಳೆ ಕೀರ್ತಿಗೆ ಹುಡುಗಿನ ತೋರ್ಸೋದಕ್ಕೆ ಅಂತ ಹೇಳ್ತಿದ್ದಾಗೆ, ಹುಡ್ಗನ್ ತೋರ್ಸೋದಕ್ಕೆ ಅಂತಿದ್ದಾಗೆ ಈ ಕಡೆ ಬಿಗ್ ಶಾಕ್ ಆಗತ್ತೆ. ಫೈನಲಿ ವೈಷ್ಣವ್ಗೆ ಗೊತ್ತು ಕೀರ್ತಿ ಏನ್ ಮಾಡ್ಬೋದು ಅಂತ. ಬಟ್ ಈ ಕಡೆ ಲಕ್ಷ್ಮಿಗೆ ಮದ್ವೆ ಆಗಿ ಹೋದ್ರೆ ಸಾಕು ಅಂತ ಅನ್ಕೋತಿದ್ದಾಳೆ. Because ಅವಳಿಗೆ ಅರ್ಥ ಆಗ್ತಿದೆ ಕೀರ್ತಿ ಲ ವೈಷ್ಣವ್ನ ಇಷ್ಟಪಟ್ಟಿರ್ಬೋದು, ಅದಕ್ಕೆ ಇಷ್ಟು ಹುಚ್ಚಾಟ ನಡ್ಕೋತಿದ್ದಾರೆ ಅಂತ. ಬಟ್ ಪೂಜೆ ಎಲ್ಲ ಆಗೋದ್ರ ಜೊತೆಗೆ ಒಂದು ಬಿಗ್ ಟ್ವಿಸ್ಟ್ ಸಿಗುತ್ತೆ. ಈ ಕಡೆ ಹೋಳಿಗೆನ ಮಾಡೋದಕ್ಕೆ ಲಕ್ಷ್ಮಿ ಹೋಗಿದ್ರೆ ಹೊರಗಡೆ ಕುತ್ಕೊಂಡು ಹರಟೆ ಹೊಡಿತಾ ಈ ಕಡೆ ಚಂದನ್ ಒಂದು ವಿಷಯನ ತಿಳಿಸೇ ಬಿಡ್ತಾರೆ. ನಿನ್ನ ಹಳೆ ಡವ್ ಇದೇ ಏರಿಯಾದಲ್ಲಲ್ವಾ ಇದ್ದಿದ್ದು, ಹೇಗೆ ಏನು ಅಂತ ಕೇಳ್ತಿದ್ದಾಗ ಇದೇ ಏರಿಯಾದ ಹುಡುಗಿ ವೈಷ್ಣವ್ ಲವ್ ಮಾಡಿರೋದು ಅನ್ನೋ ವಿಷಯ ಲಕ್ಷ್ಮಿಗೆ ಗೊತ್ತಾಗುತ್ತೆ. ಬಟ್ ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ. ಹಾಗೆ ತೇಲಿಸ್ಬಿಡ್ತಾರೆ. ನಂತರ ಈ ಕಡೆ ವೈಷ್ಣವ್ ಲಕ್ಷ್ಮಿ ಹತ್ರಕ್ಕೆ ಹೋಗ್ತಾರೆ. ಏನ್ರಿ ಒಬ್ಬಟ್ಟು ಮಾಡ್ತಿದ್ರ, ನಾನು ಕೂಡ ಹೋಳಿಗೆ ಮಾಡ್ಲಾ ಅಂತ ಹೇಳ್ತಿದ್ರೆ, ನೀವೇನ್ರಿ ಮಾಡ್ತೀರಾ, ಅಡುಗೆ ಮನೆಗೂ ಬಂದ್ರ ನಿಮ್ಗೇನು ಕೂಡ ಬರೋದಿಲ್ಲ, ನೀವು ಹೋಗಿ ನಾನು ಮಾಡ್ತೀನಿ ಅಂದಾಗ ಏನಿಲ್ಲ ರೀ ಹೇಳ್ಕೊಡಿ, ನಾನು ತುಂಬ ಚೆನ್ನಾಗಿ ಹೋಳಿಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಇನ್ನೇನು ಮಾಡೋದು ಅಂತ ಹೇಳಿ ಬರಲ್ಲ ಅಂದರು ಎಳೆದೇ ಈ ಕಡೆ ಬಿಟ್ಬಿಡ್ತಾರೆ ವೈಷ್ಣು. ನಂತರ ಹೇಗೆ ಮಾಡೋದು ಅಂತ ಹೇಳ್ಕೊತಿದ್ರೆ ಹೂರ್ಣ ಹಾಕೋಕೆ ಬರ್ತಿಲ್ಲ, ಹೂರ್ಣ ಹಾಕಿದ್ಮೇಲೆ ತಟ್ಟೋಕೆ ಬರ್ತಿಲ್ಲ, ಒಬ್ಬಟ್ಟು ಮಾಡೋಕೆ ಬರ್ತಿಲ್ಲ, ಎಲ್ಲವನ್ನ ಕೂಡ ಹಾಳು ಮಾಡ್ತಿದ್ದಾರೆ. ಫೈನಲಿ ಹೋಳಿಗೆ ಪ್ರೇಮ ಪಾಕದಲ್ಲಿ ಇಬ್ಬರು ಕೂಡ ಮುಂದಿದ್ದು ಫೈಟಿಂಗ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಏನ್ರಿ ಇದೆಲ್ಲ ಅಂತಿದ್ರೆ ಆ ಕಡೆ ಗಲೀಜು ಮಾಡೋದು, ಈ ಕಡೆ ಇನ್ನೆಲ್ಲೋ ತೆಗೆದು ಇನ್ನೆಲ್ಲೋ ಇಡೋದು, ಈ ರೀತಿ ಯಾರಾದರೂ ಇಡ್ತಾರ ನಿಮ್ಮ ತಲೆ ಅಂತ ಹೇಳಿ ಸೋಟಲ್ಲಿ ಹೊಡಿಯೋಕೆ ಹೋಗ್ತಿದ್ದಾಳೆ ಲಕ್ಷ್ಮಿ. ಈ ಒಂದು ಮುದ್ದು ಬಿದ್ದು ಫೈಟಿಂಗ್ನ ನೋಡಿ ಚಂದು ಹಾಗೆ ಗೊಂಬೆ ಹಾಗೆ ಸಾವಿತ್ರಿ ಕೃಷ್ಣ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ಎಷ್ಟು ಕ್ಯೂಟ್ ಕಪಲ್ಸ್ ಇವರಿಬ್ರು, ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಹೇಳಿ. ನಂತರ ಇದೆಲ್ಲ ಆಗ್ತಾ ಇದ್ರೆ ಈ ಕಡೆ ಕೀರ್ತಿ ಆ ಕಡೆ ಹೇಗೆ ಬಿಹೇವ್ ಮಾಡಿದ್ರು, ನಂತರ ಈ ಕಡೆ ಏನಾಯಿತು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗುತ್ತೆ. ಆದರೆ ಇಲ್ಲಿ ಕೀರ್ತಿ ಅಂತೂ ಕೆಳಗಡೆ ಬಂದದ್ದ, ನನಗೆ ಈ ಮದುವೆ ಇಷ್ಟ ಅಲ್ಲ, ನಾನೊಂದು ಹುಡುಗನ ಪ್ರೀತಿ ಮಾಡ್ತಿದ್ದಾನೆ, ನಂದೇ ಆಲ್ಬಮಲ್ಲಿ ಕೆಲಸ ಮಾಡಿದ ಹುಡುಗ, ಸಖಿಯ ಸಖಿಯ ಆಲ್ಬಮಲ್ಲಿ ಅಂತ ಹೇಳಿ ಬಿಗ್ ಶಾಕ್ ಕೊಡ್ತಾಳೆ. ಎಲ್ಲ ವಿಷಯ ಹೇಳ್ಬಿಡ್ತಾಳೆ ಎಕ್ಸೆಪ್ಟ್ ವೈಷ್ಣವ್ ಹೆಸರನ್ನ ಬಿಟ್ಟು. ನಂತರ ಈ ಕಡೆ ಚಿನ್ನು ಕೂಡ ಮನೆಗೆ ಬರ್ತಾರೆ. ಬರ್ತಿದ್ದಾಗ ಈ ಕಡೆ ಏನಾಯಿತು, ಒಪ್ಕೊಂಡ ಕೀರ್ತಿ ಅಂತಿದ್ರೆ ಇಲ್ಲ, ಆ ಕೀರ್ತಿ ಯಾರನ್ನೋ ಇಷ್ಟಪಟ್ಟಿದ್ದಾಳಂತೆ ಅಂತ ಹೇಳ್ತಿದ್ದಾರೆ. ಲಕ್ಷ್ಮಿ ಕೂಡ ಅಲ್ಲೇ ಇದ್ದಾಳೆ. ಯಾರನ್ನ ಅಂದಾಗ ಅದೇನೋ ಆಲ್ಬಮ್ ಸಾಂಗಲ್ಲಿ ವರ್ಕ್ ಮಾಡ್ತಿರೋದಂತೆ, ಅದ್ಯಾವುದೋ ಸಖಿಯೇ ಸಖಿ ಅಂತಲ್ಲ, ಅದರಲ್ಲಿ ಆ್ಯಕ್ಟ್ ಮಾಡಿರೋ ಹುಡುಗ ಅಂತೆ ಅಂತದ್ದಾಗೆ ಈ ಕಡೆ ಲಕ್ಷ್ಮಿಗೆ ಗೊತ್ತಾಗ್ಬಿಡತ್ತೆ. ಹಾಗಿದ್ರೆ ಈ ಕೀರ್ತಿ ನನ್ನ ಗಂಡನ ಮೇಲೆ ಕಣ್ಣು ಹಾಕಿದಾಳ, ಈಗಲೂ ಕೂಡ ಮದುವೆ ಆಗ್ಬೇಕು ಅಂತ ಅನ್ಕೋತಿದ್ದಾಳ, ಇವಳಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ಬೇಕು ಅಂತ ಬಿಸಿ ತಾಪನೇ ಜಾಸ್ತಿ ಆಗ್ತದೆ. ಚಳಿ ಬಿಡಿಸೋಕೆ ಬಿಸಿ ನ ಮುಟ್ಸೋಕೆ ಇಲ್ಲಿ ಲಕ್ಷ್ಮಿ ರೆಡಿ ಆಗ್ತಿದ್ದಾಳೆ. ಹಾಗಿದ್ರೆ ಹಾಗಿದ್ರೆ ಹೇಗಪ್ಪ ಇರುತ್ತೆ, ತನ್ನ ಗಂಡನ್ನೇ ಕಿತ್ಕೊಳ್ಳೋಕೆ ಬಂದ್ರೆ ಈ ಕಡೆ ಲಕ್ಷ್ಮಿ ಸುಮ್ಮನೆ ಬಿಡ್ತಾಳಾ? ಅಯ್ಯೋ, ಚಾಮುಂಡಿ ಅವತಾರ ರಣಚಂಡಿ ಅವತಾರನ ತಾಳಿದ್ದೆ ಕೀರ್ತಿ ಜೊತೆಗೆ ಫೈಟ್ಗೆ ಇಳಿದ್ಬಿಡ್ತಾರೆ ಅಂತ ಅನ್ಸುತ್ತೆ. ಫೈನಲಿ ಇಲ್ಲಿ ಕೀರ್ತಿ ವೈಷ್ಣವ್ ಮೇಲೆ ಮನಸ್ಸು ಆಗಿದೆ ಅನ್ನೋ ವಿಶ್ವ ಇಲ್ಲಿ ಲಕ್ಷ್ಮಿ ಮುಂದೆ ರಿವೀಲ್ ಆಯಿತು. ಹಾಗಿದ್ರೆ ಇಲ್ಲಿ ವೈಷ್ಣವ್ ಕೂಡ ಕೀರ್ತಿನ ಇಷ್ಟಪಟ್ಟಿದ್ದ ಅನ್ನೋ ವಿಷಯ ಯಾವಾಗ ರಿವೀಲ್ ಆಗುತ್ತೆ? ಅದು ಕೂಡ ರಿವೀಲ್ ಆಗೇ ಬಿಡುತ್ತೆ. ಏನಾಗುತ್ತೆ ನಂತರ ಈ ಕಡೆ ಕೀರ್ತಿಗೆ ಲಕ್ಷ್ಮಿಯಿಂದ ಆಗೋ ಗತಿ ಏನು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.